ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ಹೊನಗೋಡ್ರವರಿಂದ ನೇರವಾದಂಥ ವಾಗ್ದಾಳಿ. ಪಕ್ಷದ ಕಾರ್ಯಕರ್ತರು ಹಾಗೂ ತನ್ನ ಬೆಂಬಲಿಗರೊಂದಿಗೆ ಸೋಮಶೇಖರ್ ಲಾವಗೇರಿ ಹಾಗೂ ಶಾಸಕರ ವಿರುದ್ಧ ನೇರ ವಾಗ್ದಾಳಿ ನಡೆಸಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ವನಗೋಡು. ಸರ್ಕಾರಿ ಜಾಗದಲ್ಲಿ ಕಲ್ಲು ಕೋರೆ ಮಾಡಿ ಲೂಟಿ ಹೊಡೆದವರು, ಹೊಸನಗರದಲ್ಲಿ ಮರಳು ಮಾಫಿಯಾ ಮಾಡಿ ಮಣ್ಣನ್ನು ಮರಳು ಅಂತ ಮಾರಾಟ ಮಾಡಲು ಹೋಗಿ ಸಿಕ್ಕಿಬಿದ್ದ ಕಳ್ಳ, ಭೀಮನೇರಿ ಸರ್ವೆ ನಂಬರ್ ಇಪ್ಪತ್ತೊಂದರಲ್ಲಿ ನಕಲಿ ದಾಖಲೆ ಮಾಡಿ ಬಕರುಕುಮ್ಮನ್ನ ತಾಯಿ ಹೆಸರಲ್ಲಿ ದಾಖಲೆ ಮಾಡಿರೋರು, ಕೋಟೆಕೊಪ್ಪದಲ್ಲಿ ರೈತರ ಜಮೀನನ್ನು ಬೇಲಿ ಹಾಕಿ ನಕಲಿ ದಾಖಲೆಯನ್ನು ಮಾಡಿದಂಥವನು. ಇದೆಲ್ಲದರ ಜೊತೆಯಲ್ಲಿ ಕಾಗೋಡು ತಿಮ್ಮಪ್ಪನವರ ಸನ್ಮಾನದ ಹೆಸರಲ್ಲಿ ಹತ್ತು ಸಾವಿರ ಜನ ಸೇರಿಸುತ್ತೇನೆಂದೇಳಿ ಇಪ್ಪತ್ತೈದರಿಂದ ಐವತ್ತು ಲಕ್ಷ ತಾಲೂಕಿನಾದ್ಯಂತ ಕಲೆಕ್ಷನ್ ಮಾಡಿ ಕೇವಲ ಇನ್ನೂರೈವತ್ತು ಜನ ಸೇರಿಸಿ ಎರಡು ಮೂರು ಲಕ್ಷ ಖರ್ಚು ಮಾಡಿ ದುಡ್ಡು ಹೊಡೆದ ಕಳ್ಳ ಎಂದು ಸೋಮಶೇಖರ ಲಾವಗೆರೆಯನ್ನು ನೇರವಾಗಿ ಆರೋಪಿಸಿರುತ್ತಾರೆ. ಹಾಗೆ ನಾನು ಕಾಂಗ್ರೆಸ್ ಬಿಡಲು ಮೂಲ ಕಾರಣ ಕೇರಳದ ದೇವಸ್ಥಾನಗಳಿಗೆ ಹೋಗಿ ಶಾಸಕರಿಗೆ ಎಲ್ಲರನ್ನೂ ಸರಿಯಾಗಿಟ್ಟುಕೊಳ್ಳಲು ತಿಳಿಸಿದ್ದರೆ ಬಂದ ಹದಿನೈದು ದಿನದೊಳಗೆ ಮತ್ತೆ ಕಾಗೋಡು ತಿಮ್ಮಪ್ಪನ ಮಗನಿಗೆ ಒಡೆಯಲು ಹಾಗೂ ಜಯಂತವರಿಗೆ ಒಡೆಯಿರಿ ಅಂದಿದ್ದಕ್ಕೆ ಈ ಮೂರ್ಖರ ಜೊತೆ ನಾನು ಸರಿ ಮಾಡಲು ಆಗುವುದಿಲ್ಲ ಅಂತ ಹೇಳಿ ನಾನು ಕಾಂಗ್ರೆಸ್ ತೊರೆದು ಎಂದು ತಿಳಿಸಿದ ರತ್ನಾಕರ ವನಗೋಡು. ತಾಲೂಕು ಪಂಚಾಯಿತಿಯ ಎದುರು ಪಕ್ಷದ ಕಾರ್ಯಕರ್ತರಿಂದಲೇ ಒದೆ ತಿಂದವನು ಸೋಮಶೇಖರ ಲಾವಗೇರಿ. ನಿನ್ನ ಹಾಗೂ ನಿಮ್ಮ ಶಾಸಕರ ಹಣೆಬರ ನನಗೆ ಗೊತ್ತು, ಎಷ್ಟು ಜನರ ಮನೆ ಮುರಿದಿದ್ದೀರಿ ಎಂದು. ನಿಮ್ಮ ದಬ್ಬಾಳಿಕೆ, ಅಧಿಕಾರ, ದುರಂಕಾರ, ಭ್ರಷ್ಟಾಚಾರದ ದುಡ್ಡಿನ ಮದ ಎಷ್ಟು ದಿನ ನಡೆಯುತ್ತೆ ನೋಡುತ್ತೇನೆ. ನಾಯಿ ಮರಿಗಳಿಗೆ ಬಿಸ್ಕೆಟ್ ಹಾಕಿದರೆ ಮತ್ತೆ ಮತ್ತೆ ಬರುತ್ತಲ್ಲ, ಹಾಗೆ ಏನೋ ಹೇಳುತ್ತಾರೆ, ಅದನ್ನು ಓದಕ್ಕೆ ಇವು ಬರುತ್ತವೆ ಎಂದು ತಿಳಿ ತಿಳಿಸಿ ವಾಗ್ದಾಳಿ ನಡೆಸಿದ ರತ್ನಾಕರ ವನಗೋಡು. ತಾಲೂಕಿನಲ್ಲಿ ಭ್ರಷ್ಟಾಚಾರ ಮಾಡಿ ನನಗೆ ಎಚ್ಚರಿಕೆ ಕೊಡುತ್ತೀರಾ? ನಿಮ್ಮಂಥವರನ್ನು ಬಹಳ ಜನ ನೋಡಿ ಬಂದಿದ್ದೇನೆ. ಶಾಸಕರು ಲೂಟಿಕೋರರನ್ನು ಕಳಿಸಿ ಹೇಳಿಕೆ ಕೊಡುವುದು ಸರಿಯಲ್ಲ. ಶಾಸಕರ ಸ್ಥಾನವನ್ನು ಜವಾಬ್ದಾರಿಯಿಂದ ನಿಭಾಯಿಸಿ, ಇಲ್ಲದಿದ್ದರೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಎಂದು ಒತ್ತಾಯಿಸಿದರು.
ನಿಮ್ಮಂಗೆ ನೀನು ಬೆನಿಫಿಟ್ ತಗೊಳಕ್ಕಾಗಲ್ಲ. ಈ ದಾಖಲೆ ಸೃಷ್ಟಿ ಮಾಡೋದು, ಜಾಗ ಹೊಡೆಯೋದು ಅನ್ನೋದು ಅದಕ್ಕೆಲ್ಲ ನೀವು ಹೇಳ್ಕೊಳ್ಳಿ ಕೇಳ್ತಾರ. ಹಾಗಾಗಿ ಈಗ ಈ ಈ ದಾಖಲೆ ನೋಡಿದ್ರೆ, ಯಾಕಂದ್ರೆ ಈ ಈ ನಕಲಿ ದಾಖಲೆ ಸೃಷ್ಟಿಕರ್ತ ಇವ, ಅದಕ್ಕೆ ಶಾಸಕರು ಇವನ್ನ ರೈಟ್ ಹ್ಯಾಂಡಾಗಿ ಹಿಡ್ಕಿದ್ದಾರೆ. ಮುಂದೆ ಈ ರೀತಿ ಎಚ್ಚರಿಕೆ ಕೊಡೋದು, ಕೈ ಮಾಡೋದು, ಬಾಯಿ ಮಾಡೋದು ಇವೆಲ್ಲವೂ ಬಿಟ್ಟು ಬಿಡೋಕೆ ಇಲ್ಲಿ ನಡೆಯಲ್ಲ, ಆಯಿತಾ? ನಾನು ಶಾಸಕರಿಗೆ ಹೇಳೋದೇನು ಅಂದರೆ, ನಾವು ಇನ್ನು ಮುಂದೆ ನೀವು ಹೇಳ್ಕೊಳ್ಳಿ ನಾವು ಸುಮ್ಮನಾಗಲ್ಲ. ಈ ಕ್ಷೇತ್ರದ ಸಮಸ್ಯೆ ಬಗ್ಗೆ ನಾವೆಲ್ಲರೂ ಧ್ವನಿ ಎತ್ತ ಅಂತಾರೆ, ಎಲ್ಲರೂ ಧ್ವನಿ ಎತ್ತ ಅಂತಾರೆ. ನಿಮ್ಮ ವಿರುದ್ಧ ಈ ಸಂದರ್ಭ ಬಂದರೆ ಭ್ರಷ್ಟಾಚಾರದ ವಿರುದ್ಧ, ನಿಮ್ಮ ದಬ್ಬಾಳಿಕೆ ವಿರುದ್ಧ ನಾವು ಪ್ರತಿಭಟನೆ ಮಾಡೋರೆ, ಆಯಿತಾ? ನಿಮ್ಮ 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 ದಬ್ಬಾಳಿಕೆ, ನಿಮ್ಮ ಈ ಈ ಅಧಿಕಾರದ ದುರಹಂಕಾರ, ಈ ಭ್ರಷ್ಟಾಚಾರದ ದುಡ್ಡಿನ ಮದ, ಇವು ಎಷ್ಟು ದಿವಸ ನಿಮ್ಗೆ ನಡೀತದೆ ನಾವು ನೋಡ್ತೀವಿ ಹೋರಾಟಕ್ಕೆ. ನಿಮ್ಮ ಹಣೆ ಬರ, ನಿಮ್ಮ ನಾಯಕನ ಹಣೆ ಬರ ನಂಗೆ ಗೊತ್ತಿಲ್ವೇ, ಯಾರ್ಯಾರು ಎಷ್ಟು ಮನೆ ಮುರಿದಾರೆ ಅಂತೇಳಿ ನಾನು ಹೇಳ್ತೀನಿ ಕೇಳು. ನಾನು ಹಂಡ್ರೆಡ್ ಪರ್ಸೆಂಟು ನಾಟಕ ಒಂದು ವೇಳೆ ನಮ್ಮ ಮನೆ ಹಿಂದೆ ಕೊಯ್ದರೆ ನಾ ಹತ್ತು ಮನೆ ಕಟ್ಟಿವು, ಯಾರ್ದು ಮನೆ ಮುರಿದಿಲ್ಲ. ಆ ನಾಟಕ ಕೊಟ್ಟಿದ್ರಿಂದ ಹತ್ತು ಮನೆ ಕಟ್ಟಿದ್ದಾರೆ, ಯಾರ್ದು ಮನೆ ಮುರ್ ಮನೆ ಮುರಿದಿಲ್ಲ. ಹಾಗಾಗಿ ಅದನ್ನು ನೀಟಾಗಿ ಇರು, ಇನ್ಮೇಲಂತೂ ಆಯಿತು, ಅಧಿಕಾರ ಸಿಗ್ತಾ ಯಾರಿಗೂ ತೊಂದರೆ ಕೊಡಬೇಡ ನೀವು ಅಂತ ಹೇಳಿದರೆ ಅದನ್ನು ಹದಿನೈದು ದಿವಸಕ್ಕೆ ಮತ್ತೆ ಕಾಗೋಡು ತಿಮ್ಮಪ್ಪನವ್ರ ಮಗಳಿಗೆ ಹೊಡೀರಿ, ಅವ್ರಿಗೆ ಜಯಂತಣ್ಣಗೆ ಹೊಡೀರಿ ಅಂತೇಳಿ ಹೇಳಿದಕ್ಕೆ ಇವು ಈ ಮೂರ್ಖರನ್ನ ಇವ್ರನ್ನೆಲ್ಲ ಸರಿ ಮಾಡೋಕ್ಕಾಗಲ್ಲ ಅಂತ ನಾವು ಬೇಡ ಅಂತ ಪಾರ್ಟಿ ಬಿಟ್ಟು ಬಂದಿದ್ದು. ಇದಕ್ಕೆ ನಾವು ನಮ್ಮ ಕಾಗೋಡು ಸಾಹೇಬ್ರಿಗೆ ಪಾಲಿಟೆಕ್ನಿಕ್ ಕಾಲೇಜ್ನ ತೆರವುಗೊಳಿಸಿ ಅಂತ ಲೆಟರ್ ಮಾಡಿದ್ವು. ಅದು ಹಾಗೆ ನಮ್ಮ ಸಾಹೇಬರು ಹಾಲಪ್ಪನವ್ರು ಹೇಳಂಗೆ ಅದು ಇದು ಚೇಳು ಕುಡ್ಕೋದ ಅಭ್ಯಾಸ ತಗೊಂಡು ಹೊಳೆ ಹಚ್ಚಿಬಿಟ್ರೆ ಮತ್ತೆ ಕುಡಿಕೆ ಹೋಗೋದು ಅದು. ಆ ಥರದ ವ್ಯಕ್ತಿ ನಾಯಕರು ನಮ್ಮ ಹತ್ರ ಹೇಳ್ತಾರೆ. ಅದ್ರ ಜೊತೆ ಹಿಡ್ಕೊಂಡ್ರೆ ಇವರು ಅಂತಾರೆ. ಇನ್ನೊಂದು ಹೇಳಿದ್ದಾನೆ ಯಾವುದು ಶುಂಠಿ ಇದರಲ್ಲಿ ಅಂತ, ನೀನು ಬಂದ್ಬಿಡು, ನಾನು ಇಪ್ಪತ್ತೈದು ವರ್ಷದಿಂದ ವ್ಯವಹಾರ ಮಾಡ್ತಾಯಿದ್ದೀನಿ, ಈ ತಾಲೂಕಲ್ಲಿ ಎಲ್ಲರ ಜಿಲ್ಲೆ ಒಳಗೆ ಒಬ್ರಿಗೆ ಎಲ್ಲರೂ ಕೊಡೋದೈತೆ ಅಂತ ನೀವೇನಾದ್ರು ನಿಜವಾದ ಗಂಡಸಿದ್ರೆ ಎಲ್ಲಿ ಹೇಳ್ತೀರಿ? ಎಲ್ಲಿ ಸಿಗಂದೂರಿಗೋ, ಗಣಪತಿ ದೇವಸ್ಥಾನಕ್ಕೋ, ಸಾಗರ ಮಾರಿಗುಡಿಗೋ ಅಲ್ಲೇ ಹೋಗೋಣ, ಇಲ್ಲ ಧರ್ಮಸ್ಥಳಕ್ಕೆ ಹೋಗೋಣ, ಯಾರು ಕರ್ಕೊಬರ್ರಿ ಅಲ್ಲೇ ಕೊಟ್ಬಿಡ್ತೀನಿ ನಾನು, ನೀವು ಹೇಳಿದಷ್ಟು ಸರಿ.
ಧರ್ಮಸ್ಥಳಕ್ಕೆ.
ನೀವು ಉದ್ದ ಪೂರ ಟೋಪಿ ಹಾಕಿದ್ದೆ ಬಂದು ಅದ್ರ ಜೊತೆ ಜೊತೆಗೆ ಇದ್ದರು ಅಂದರೆ ಟೋಪಿ ಹಾಕೋರೆ ಬಂದದ್ದು ಎಲ್ಲರೂ. ಅವ್ರನ್ನ ಅದನ್ನು ಅದೇ ಚಾಳಿ. ಯಾಕಂದರೆ ಹಿಂದೆ ಹೇಳೋರು ನಮ್ಮಲ್ಲಿ ಯಾರಿಗೋ ಮ ಒಬ್ರಿಗಿದ್ರೆ ಮನೆ ಮಂದಿಗೆ ಚಾಳಿ ಅಂತ, ಇವ್ರಿಗೆ ಯಾಕಂದರೆ ಇವರಿಗಿರೋ ಚಾಳಿ ಅಷ್ಟು ಹಂಗೆ ಐತೆ ಅಂತ ಇವ್ರು ತಿಳ್ಕೊಂಡಿದ್ದಾರೆ. ನನಗೆ ಕೊಟ್ಟಂಗೆ ಎಲ್ಲರೂ ನಿಮಗೆಲ್ಲರೂ ಕೊಟ್ಬಿಡಿದ್ರೆ ನೀವು ಊರೇ ಬಿಟ್ಬಿಡ್ತೀರ. ಇವರು ಇವ್ರು ಎರಡು ಜನ ಊರೇ ಬಿಟ್ಬಿಡ್ತಿದ್ರು, ಒಂದು ಹತ್ತು ಕೋಟಿ ಹಾಕಿಂದು ಅದನ್ನ ಸುಟ್ಟಿದ್ದ ಎಲ್ಲ ವ್ಯಾಪಾರ ಮಾಡ್ಕೊಂಡು. ಹಾಗೆ ನಮಗೇನು ಇಲ್ಲದೆ ನಂಬಿಕೆ ಮೇಲೆ ಇಪ್ಪತ್ತೈದು ವರ್ಷದಿಂದ ನಮಗೆ ಎಷ್ಟು ಬೇಕಾದರೂ ರೈತರು ಕೊಡ್ತಾರೆ, ನಾವು ಅದನ್ನು ಮಾಡ್ತಾಯಿದ್ವು. ನಿಮ್ಮಂಗೆ ಟೋಪಿ ಹಾಕೋ ಕೆಲಸ ನಾವು ಮಾಡಲ್ಲ. ಇದಕ್ಕಾಗಿ ನೀವು ಬಂದ್ಬಿಟ್ಟು ನೀವು ನಿಜವಾಗ್ಲೂ ಇಲ್ಲಾಂದರೆ ನೀವು ಇನ್ನು ಮುಂದೆ ಸಾರ್ವಜನಿಕರ ಎದುರುಗಡೆ ಬರೋಕೆ ಹೋಗ್ಬೇಡ್ರಿ ಅಷ್ಟೇ. ಆಮೇಲೆ ಇನ್ನು ಮುಂದೆ ನಾನು ಏನು ಮಾಡ್ತೀನಿ, ಇವ್ರಿಗೆ ಬಿಟ್ಬಿಡ್ತೀನಿ. ನೀವು ಏನಾಗುತ್ತೆ ಅಂದರೆ ಈ ಈ ನಾಯಿ ಮರಿಗಳು ಕೆಲವೊಂದಿಷ್ಟು ಬಿಸ್ಕೆಟ್ ಸೈಡಿಗೆ ಹಾಕ್ತಾ ಇದ್ದೀವಿ ನಾವು, ಏನು ಮಾಡಿದ್ರು ಹೊಡೆದ್ರು ಮತ್ತೆ ವಾಪಸ್ ಬರ್ತವೆ. ಇವು ಹಾಗೆ ಇವು ಸೈಡಿಗೆ ಇವು ಇವು ಹೇಳೋ ಹಾಗೆ ಇವ ಹಾಕಿದ ಕೂಡಲೇ ಏನು ಹೇಳಿದ್ರು ಅವ್ರು ಏನು ಹೇಳ್ತಾರೆ ಅದನ್ನ ಇಲ್ಲಿ ಓದಕ್ಕೆ ಬರ್ತಾರೆ.
ಬಿಸ್ಕೆಟ್ ಹಾಕಿದ್ರೆ ಬರ್ತವೆ, ಬಿಸ್ಕೆಟ್ ಹಾಕಿದ್ರೆ.
ಹಾಗಾಗಿ ಹಾಗಾಗಿ ನಾವು ಅದನ್ನ ಇನ್ಮೇಲೆ ಹೇಳಲ್ಲ. ನಿಮಗೆ ನಾನು ರೆಡಿ ಇದ್ದೀನಿ, ಯಾವ ದೇವಸ್ಥಾನದಲ್ಲಿ ಬಂದರೂ ನಾನು ಇಷ್ಟೆಲ್ಲ ಆಸ್ತಿ ಮನೆ ಮಾಡಿರೋದು, ಇದೆಲ್ಲ ಮಾಡಿರೋದು ನಾನು ಪ್ರಾಮಾಣಿಕ ಕೃಷಿಯಿಂದ ಮಾಡಿರೋದೇ ನಾನು ಮಾಡಿದ್ದೀನಿ ಅಂತ ಪ್ರಮಾಣ ಮಾಡ್ತೀನಿ. ನೀವು ಹಂಗಾರೆ ಬರ್ರಿ, ಇಲ್ಲಪ್ಪ ನಾನು ಈ ಕ್ಷಣದಲ್ಲೂ ಆಸ್ತಿ ಮಾಡಿದ್ದು, ಹಿಂದೂ ಮಾಡಿರೋದು, ನಾನು ಪ್ರಾಮಾಣಿಕ ದುಡ್ದಿದ್ದೆ, ಭ್ರಷ್ಟಾಚಾರ ದುಡ್ಡಲ್ಲ, ಯಾರು ದುಡ್ಡು ಹೊಡೆದಲ್ಲ, ನಾನು ಯಾವುದರಿಂದ ದು ಮೂಲ ದುಡಿಮೆ ಬಂದೈತೆ ಅಂತ ಹೇಳಿ ನೋಡೋದು, ಪ್ರಮಾಣ ಮಾಡಿ ನೋಡೋದಂಗೆ ನಾನು ಮಾಡೋಕ್ಕೆ ತಯಾರಿದ್ದೀನಲ್ಲ. ಇಲ್ಲ ಅಂದರೆ ನಿಮಗೆ ಈ ಇದಕ್ಕೆ ಬಂದಿಲ್ಲ ಅಂದರೆ ಈ ಸಿಗಂದೂರು ಗಣಪತಿ ಇದು ಮಾರಿಗುಡಿ ಮೇಲೆ ದೇವ್ರ ಮೇಲೆ ಬಿಡ್ತೀನಿ, ನಿಮ್ಮ ದೇವ್ರು ನೋಡ್ಕೊಳ್ಳಿ ಅಂತೇಳಿ ಇನ್ನು ಮುಂದೆ. ಯಾಕೆಂದರೆ ಹೇಳೋಕ್ಕೆ ಒಂದು ಜ್ಞಾನ ಬೇಕು, ಆಮೇಲೆ ಒಂದು ಆತ್ಮಸಾಕ್ಷಿ ಬೇಕು. ನೀವು ಇಡೀ ತಾಲೂಕಲ್ಲಿ ಭ್ರಷ್ಟಾಚಾರ ಮಾಡಿ ಹೊಡೆದು ಈಗ ನಮಗೆ ಬಂದು ಹಾಗೆ ಹೀಗೆ ಅಂತ ಎಚ್ಚರಿಕೆ ಕೊಡ್ತೀರಾ. ನಿಮ್ಮಂಥವ್ರನ್ನೆಲ್ಲ ಭಾಳ ಜನ ಕಣ್ಣು ನೋಡಿದ್ದೀನಿ, ಇಲ್ಲೆಲ್ಲ ನಾನು ಎಂಥ ಬೇಕು ಬೇಕಾದ್ರನ್ನೆಲ್ಲ ನೋಡಿ ಬಂದಿದ್ದೀನಿ, ಅದನ್ನೆಲ್ಲ ಮೆಟ್ಟು ನಿಂತು ರಾಜಕಾರಣಕ್ಕೆ ಬ ಬಂದಿರೋದು. ಆದರೆ ನಾವು ಪ್ರಾಮಾಣಿಕವಾಗಿ ರಾಜಕಾರಣಕ್ಕೆ ಬಂದವು, ಪ್ರಾಮಾಣಿಕವಾಗಿ ದುಡಿಮೆ ಮಾಡಿ ಅದರಲ್ಲೆಲ್ಲ ಸಹಕಾರ ಕೊಟ್ಟು ಜನ ನನ್ನ ಲೀಡ್ರು ಅಂತ ಒಪ್ಕೊಂಡು ನಾಯಕರು ಮಾಡಿದ್ರು ಬಿಟ್ಟರೆ ನಿಮ್ಮಂಗೆ ಯಾವುದೋ ಅಲೆ ಒಳಗೆ ಬಂದರಲ್ಲ. ಹಾಗಾಗಿ ಅದನ್ನೆಲ್ಲ ಬಿಡ್ರಿ. ಇನ್ನು ಮುಂದೆ ಶಾಸಕರು ನಾವು ಹೇಳೋದು ನಿಮಗೆ ನಿಮಗೊಂದು ವೇಳೆ ಅದು ಆಗಬಾರ್ದು, ನನಗೆ ಯಾರು ಹೇಳಬಾರ್ದು ಅಂದರೆ ನೀವು ಆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ರಿ. ನಿಮಗೆ ನನಗೆ ಆ ಹುದ್ದೆಗೆ ಜವಾಬ್ದಾರಿ ಐತಿ, ನನಗೆ ಯಾರು ಹೇಳಬಾರ್ದು ಅಂದರೆ ಇಲ್ಲ ರಾಜೀನಾಮೆ ಕೊಡಿ. ನಿಮಗೆ ಯಾಕೆ ಬೇಕು ಆ ಹುದ್ದೆ? ಆ ಹುದ್ದೆಯಲ್ಲಿ ಇದ್ದಕ್ಕೆ ನಾವು ಅಷ್ಟೇ ಹೇಳ್ತೀವಿ. ಗೋಪಾಲಕೃಷ್ಣ ಬೇಳೂರು ಅಂತಲ್ಲ, ಆ ಪ್ಲೇಸಲ್ಲಿ ನಾಳೆ ಬೆಳಗ್ಗೆ ಹಾಲಪ್ಪನವ್ರು ಇದ್ರು ವಿರೋಧ ಪಕ್ಷದವ್ರು ಅದನ್ನೇ ಕೇಳ್ತಾರೆ, ನಾಳೆ ಬೆಳಗ್ಗೆ ನಾನಿದ್ರು ಅದನ್ನೇ ಕೇಳ್ತಾರೆ. ಏನು ಹೇಳಿ ಕೇಳ್ತಾರೆ? ಈ ತಾಲೂಕಿನ ಸಮಸ್ಯೆಗಳನ್ನು ಬಗೆಹರಿಸ್ರಿ, ನೀವು ಜವಾಬ್ದಾರಿ ಸ್ಥಾನದಲ್ಲಿದ್ದೀರಿ ಅಂತ. ಅದನ್ನು ನಾವು ಯಾರು ಹೇಳ್ಬಾರ್ದು ಅಂತ ನಿಮ್ಮ ಹಿಂದ್ಗಡೆ ಲೂಟಿಕೋರನ್ನು ಕಳಿಸಿ ಎಚ್ಚರಿಕೆ ಕೊಡೋ ಕೊಡ್ಸೋದಲ್ಲ. ಅದನ್ನ ಇಲ್ಲ ಹೌದು ಈ ಥರ ಹಿಂಗಿದೆ, ಈ ಥರ ಹಿಂಗಿದೆ, ಮುಂದಿನ ದಿನಗಳಲ್ಲಿ ಬಗೆಹರಿಬೋದು ಅಂತ ಅದು ಅದನ್ನು ಸಾರ್ವಜನಿಕರಿಗೆ ಹೇಳ್ರಿ. ನನಗೆ ಹೇಳೋದು ಬೇಡ, ಸಾರ್ವಜನಿಕರಿಗೆ ಹೇಳ್ರಿ. ನಾವು ಹೇಳಿರೋದು ಸಾರ್ವಜನಿಕರ ಸಮಸ್ಯೆನ, ನನ್ನ ಸಮಸ್ಯೆನ ಹೇಳಿಲ್ಲ. ಅದನ್ನು ನೀವು ವೈಯಕ್ತಿಕವಾಗಿ ಬಂದು ಬ್ಯಾಡದು ಹೇಳ್ತಿರಲ್ಲ, ಆಯಿತು ನಾವು ಮಾಡಿದರೆ ಅಥವಾ ನಾನು ಯಾರು ಯಾರು ತಪ್ಪು ಮಾಡಿದ್ರೆ ಹೇಳ್ರಿ, ನಾವು ಅದನ್ನ ಸರಿಪಡಿಸೋಕೆ ನಾವು ತಯಾರದು. ಆದರೆ ಮಾಡೋದು ನೀವು ಅನಾಚಾರ, ಇಲ್ಲಿ ಬೇರೆಯವರಿಗೆ ಹೇಳಿದರೆ ಆಚಾರನ. ಅದಕ್ಕಾಗಿ ನೀವು ನಿಮಗೆ ಆ ನಿಭಾಯಿಸೋಕೆ ಆಗಿಲ್ಲ ಅಂದರೆ ಅವರ ಅಭಿಮಾನಿಗಳು ಹೇಳ್ದೆ ಅವನು ಯಾರ ಲೂಟಿಕೋರ ಇಲ್ಲ ನಾವು ಅಭಿಮಾನಿಗಳು, ನಿನ್ನ ಅಭಿಮಾನ ಇದ್ದರೆ ಶಾಸಕರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ನೀವು ಅವರು ಒಟ್ಟಿಗೆ ನನಗೇನು, ನಾನು ನಿನ್ನ ಅಭಿಮಾನಿ ಇರ್ಬೋದು, ಈ ತಾಲೂಕಿನರೆಲ್ಲರೂ ನಿಮ್ಮ ಶಾಸಕರ ಅಭಿಮಾನಿಗಳಲ್ಲ, ಎಲ್ಲರೂ ಅಲ್ಲ. ಅದಕ್ಕೆ ಈ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಹೋರಾಟಗಾರರು ಇದ್ದಾರೆ, ಚಿಂತನೆ ಮಾಡಿದಂಥವ್ರು ಇದ್ದಾರೆ, ಅಭಿವೃದ್ಧಿ ಮಾಡಿದವರು ಇದ್ದಾರೆ, ಅವ್ರ ಜೊತೆಗೂ ನಾವು ಇದ್ದೀವಿ. ಹಾಗಾಗಿ ಅದು ಬಿಟ್ಟು ನೀವು ನಮ್ಮ ಶಾಸಕರಿಗೆ ಹೇಳಲೇಬಾರ್ದು ಅಂತ ಹೇಳಕ್ಕೆ ನೀನು ಯಾರು? ಈ ತಾಲೂಕಿನ ಈ ವಿಧಾನಸಭಾ ಕ್ಷೇತ್ರದ ನಾನೊಬ್ಬ ಮತದಾರ ನಾನು, ಆಯಿತಾ? ಹಾಗಾಗಿ ನಾನು ಕೇಳೋ ಹಕ್ಕಿದೆ, ನಾನು ಕೇಳ್ತೀನಿ ಅದನ್ನು. ನೀವು ನಾಳೆ ಬೆಳಿಗ್ಗೆ ಮಾಜಿ ಆದಮೇಲೆ ಕೇಳಲ್ಲ, ನಿಮಗೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಿಮ್ಮನ್ನು ಓಡಿಸೋ ಕಾಲ ಬಂದಿದೆ, ಓಡಿಸ್ತಾರೆ. ಕಾಂಗ್ರೆಸ್ ಪಕ್ಷದವ್ರು ಕೇಳ್ರಿ, ಆ ಕಡೆ ಈ ಕಡೆ ಪಕ್ಕ ನಿನ್ನೆ ಪ್ರೆಸ್ ಮೀಟ್ ಮಾ ಕೂತಿದ್ರಲ್ಲ ನಿಮ್ಮ ಜೊತೆಗೆ, ಅವ್ರನ್ನ ಕೇಳ್ರಿ, ಅವ್ರು ಏನಂತಾರೆ ಪ್ರೆಸ್ ಮೀಟ್ ಆದ ಕೂಡಲೇ ಏನು ಹೇಳಿದ್ದಾರೆ ಅಂತೇಳಿ. ಹಾಗಾಗಿ ಈ ಥರದವೆಲ್ಲ ಬಿಟ್ಟು ಮುಂದಿನ ದಿನಗಳಲ್ಲಿ ನೀಟಾಗಿ ಮೊನ್ನೆ ತಮಗೆ ಗೊತ್ತಿರೋ ಹಾಗೆ ಈ ತಾಲೂಕಿನ ಸಮಸ್ಯೆ ಬಗ್ಗೆ ಅರಣ್ಯ ಸಮ ಅರಣ್ಯದಲ್ಲಿರೋಂಥ ರೈತರಿಗೆ ತೊಂದರೆ ಆಗ್ತಿರೋದು ಫಾರೆಸ್ಟ್ ಇಲಾಖೆಯಿಂದ ಮತ್ತು ಶಿಕ್ಷಣ ಇಲಾಖೆಯಿಂದ ಸಾಗರದಲ್ಲಿ ಡಿಗ್ರಿ ಕಾಲೇಜಲ್ಲಿ ಮಕ್ಕಳಿಗೆ ಆಗ್ತಿರೋಂಥ ಅನನುಕೂಲಗಳನ್ನು ಬಗ್ಗೆ ಮಾತಾಡಿದ್ವಿ. ಇದನ್ನು ಸರಿಪಡಿಸೋಂಥ ಕೆಲಸ ಯಾರ್ದು ಅಂದರೆ ಈ ತಾಲೂಕಿನ ಶಾಸಕರು ಅಂತ. ಅದು ಸ್ಟೇಟ್ ಸಮಸ್ಯೆ ಇರ್ಬೋದು, ಜಿಲ್ಲೆ ಸಮಸ್ಯೆ ಇರ್ಬೋದು, ತಾಲೂಕು ಸಮಸ್ಯೆ ಇರ್ಬೋದು. ಅದನ್ನು ಸರ್ಕಾರದ ಗಮನಕ್ಕೆ ತಂದು ತಕ್ಷಣ ಸರಿಪಡಿಸ್ಬೇಕು. ಅಥವಾ ಇಲ್ಲದೆ ಹೋದರೆ ಈ ಶಿಕ್ಷಣ ಅಂತ ಸಮಸ್ಯೆ ಅಂತ ಬಂದಾಗ ಅದನ್ನು ಬದಲಿ ವ್ಯವಸ್ಥೆಯನ್ನು ತಾತ್ಕಾಲಿಕವಾಗಿ ಮಾಡ್ಬೇಕಾಯ್ತು, ಅದು ಸ್ಟೇಟ್ ಸಮಸ್ಯೆ ಬಗೆಹರಿಯೋ ತನಕ. ಆ ವಿಚಾರವಾಗಿ ನಾವು ಒಂದಿಷ್ಟು ಹೇಳಿಕೆಗಳು ಕೊಟ್ಟಿದ್ವು. ಅದಕ್ಕೆ ಪ್ರತಿಯಾಗಿ ಮೊನ್ನೆ ನಿನ್ನೆ ಇಲ್ಲೇ ಪ್ರೆಸ್ ಮೀಟ್ ಮಾಡಿದ್ದಾರೆ. ಅವರು ಶಾಸಕರು ಎಲ್ಲ ಬರೆದು ಕಳಿಸಿದ್ದಾರೆ. ಅದನ್ನು ಕಳಿಸಿದ್ನ ಇಲ್ಲೊಬ್ಬ ಬಂದು ಓದಿದ್ದಾನೆ. ಅದನ್ನು ಓದಿದವ ಯಾರು?
ಇಲ್ಲಿ ಆ ಪ್ರಾಧಿಕಾರದ ಸದಸ್ಯರು ಮಾಡ್ಕೊಂಡಿದ್ದಾರೆ ಅವರು, ರೈಟ್ ಹ್ಯಾಂಡ್ ಅಂತೇಳಿ ಶಾಸಕರು. ಅಲ್ಲಿ ದುಡ್ಡು ಹೊಡೆಯಮ್ಮ. ಅಲ್ಲಿಂದ ಸೀದಾ ಅವ್ರ ಊರಲ್ಲಿ ಹತ್ತಾರು ಎಕರೆ ಕಲ್ಕ್ವಾರೆ ಮಾಡ್ಕೊಂಡು ಸರ್ಕಾರಿ ಜಾಗದಲ್ಲಿ ಕಲ್ಕ್ವಾರೆ ಮಾಡ್ಕೊಂಡು ಲೂಟಿ ಹೊಡೆದವ. ಹೊಸನಗರದಲ್ಲಿ ಮರಳು ಮಾಫಿಯಾ ಮಾಡಿ ಮಣ್ಣು ತಗೊಂಡು ಮರಳು ಅಂತ ಮಾರಕ್ಕೆ ಹೋಗಿ ಅಲ್ಲಿ ಇಡೀ ಹೊಸನಗರ ಸೇರಿ ಓಡಿಸಿದ್ರು. ಅವನು ಓಡಿಸಿಲ್ಲ ಅಂದರೆ ಶಾಸಕರು ನೀವು ಬರೋಂಗಿಲ್ಲ ಅಂತ ಅಲ್ಲಿ ಇಡೀ ಪಕ್ಷದವ್ರು ಸೇರಿ ಒತ್ತಡ ಹಾಕಿದ್ರು, ಅಲ್ಲಿಂದ ಓಡಿಸಿದ್ರು. ನಂತರ ಭೀಮ್ನೇರಲ್ಲಿ ಸರ್ವೆ ನಂಬರು ಇಲ್ಲ ಇಪ್ಪತ್ತೊಂದರಲ್ಲಿ ನೋಡಿರಿ, ನಕಲಿ ಸಾಗರದಲ್ಲಿ ಏನೋ ನಕಲಿ ದಾಖಲೆ ಆಗ್ತಂದ್ರೆ ಅದು ಇವ್ರದೇ ಟೀಮ್. ಅದು ನಕಲಿ ದಾಖಲೆ ಮಾಡಿ ಬಗರಕುಮ್ ಯಾರ್ದೋ ಜಾಗನ ಬಗರಕುಮ್ ಇರೋದನ್ನ ಖರೀದಿ ಮಾಡಿ ಅದಕ್ಕೆ ನಕಲಿ ದಾಖಲೆ ಸೃಷ್ಟಿ ಮಾಡಿ ಅದನ್ನು ಅವ್ರ ತಾಯಿ ಹೆಸರಿಗೆ ದಾನಪತ್ರ ಅಂತ ಮಾಡ್ಕೊಂಡ. ಇದನ್ನು ಯಾವಾಗ ಇದು ಅವನು ಅದ್ರ ಜೊತೆಗೆ ಕೋಟೆ ಕೊಪ್ಪದಲ್ಲಿ ರೈತರ ಜಮೀನ ಹೋಗಿ ಬೇಲಿ ಹಾಕಿ ಹೊ ನಕಲಿ ದಾಖಲೆ ಮಾಡ್ಕೊಂಡು ಹೊಡೆಯೋಕೆ ಹೋದಂತವ. ಜೊತೆಗೆ ಇನ್ನೊಂದು ಮೊನ್ನೆ ಮ ಹುತ್ತಾದಿಂಬ ಪಾಪ ಅಲ್ಲೊಂದು ಹತ್ತರ ಒಂದು ಎಕರೆ ರೈತರು ಭಾಳ ವರ್ಷದಿಂದ ಮಾಡ್ಯಾರ ಇದೇ ಥರ ಈ ಕೋಟೆ ಕೊಪ್ಪದ ಥರ. ಅಲ್ಲಿ ಅಲ್ಲಿ ಹೋಗಿದ್ರಂತೆ ಆನೋಟಲ್ಲಿ ಇದ್ದಾರೆ. ಅಲ್ಲಿ ಹೋಗಿ ಅದನ್ನೇ ನಮ್ಮ ನಮಗೆ ರಿಜಿಸ್ಟರ್ ಮಾಡಿಕೊಡ್ರಿ ಆ ಕ ದುಡ್ಡಿಗೆ ನಿಮಗೆ ನಾವೆಲ್ಲ ರೈತರ ಹತ್ರ ಬಿಡಿಸಿದ್ವು ಅಂತೇಳಿ ಅವರು ಅಲ್ಲಿಂದ ಓಡಿಸ್ತಾರೆ. ಅದು ಕೊಡಲ್ಲ, ನಾವು ಅಲ್ಲೇ ರೈತರಿಗೆ ಕೊಡ್ತೀವಿ ಅಂತ ಅಲ್ಲಿ ಪಾಪ ರೈತರಿಗೆ ಕೊಟ್ಟಿದ್ದಾರೆ ಅವರೆಲ್ಲ ಸೇರಿ. ಇನ್ನೊಂದು ಇಲ್ಲಿ ನಿಮಗೆ ಹೇಳಿದ್ದಾರೆ, ನಾವು ಪ್ರೆಸ್ ಮೀಟ್ ಮಾಡೋಕ್ಕೆ ಬರ್ತಿಲ್ಲ ಅಂತ, ಯಾತಕ್ಕೆ ಮಾಡೋಕ್ಕೆ ಬರಲ್ಲ ಅಂತ ನಾನು ಹೇಳ್ತೀನಿ ಅದಕ್ಕೆ. ಇಲ್ಲಿ ಹೋದ ಸಾರಿ ಕಾಗೋಡು ತಿಮ್ಮಪ್ಪನವರಿಗೆ ಸನ್ಮಾನ ಮಾಡ್ತೀವಿ ಅಂತ ಹೇಳಿ ಹತ್ತು ಸಾವಿರ ಜನ ಸೇರಿಸ್ತು ಅಂತ ಹೇಳಿ ಇಡೀ ತಾಲೂಕಲ್ಲಿ ಒಂದು ಇಪ್ಪತ್ತೈದರಿಂದ ಐವತ್ತು ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡಿ ಇನ್ನೂರೈವತ್ತು ಜನ ಸೇರಿಸಿ ಎರಡು ಮೂರು ಲಕ್ಷ ಖರ್ಚು ಮಾಡಿ ದುಡ್ಡು ಹೊಡ್ಕೊಂಡು ಕಳ್ಳ ಅವ. ಅವನ್ನ ಇಲ್ಲಿ ಪ್ರೆಸ್ ಮೀಟ್ ಮಾಡೋಕ್ಕೆ ಕಳಿಸಿದ್ದಾರೆ ಇಲ್ಲಿ, ಅದನ್ನು ನಮ್ಮ ವಿರುದ್ಧ, ಪಕ್ಷದ ವಿರುದ್ಧ. ಹಾಗಾಗಿ ಅಂಥವನ್ನ ಕಳಿಸಿದ್ದಾರೆ. ನಾವು ಕೇಳಿರೋದು ಏನು ಅಂದರೆ, ಶಾಸಕರಿಗೆ ತಾವು ಜವಾಬ್ದಾರಿ ಸ್ಥಾನ, ಅದು ಶಾಸಕರ ಸ್ಥಾನ, ಅದನ್ನು ಏನಾದ್ರು ಸರ್ಕಾರ ಗಮನಕ್ಕೆ ತಂದು ಇಲ್ಲಿ ಆಗು ಹೋಗುಗಳ ಸಮಸ್ಯೆ ಬಗ್ಗೆ ನೀವು ಅಲ್ಲಿ ಸರ್ಕಾರದ ಗಮನಕ್ಕೆ ತಂದು ಬಗೆಹರಿಸಬೇಕು ಅಂತ. ನೀವು ಶಾಸಕ ಅಲ್ಲದೆ ಹೋಗಿದ್ರೆ ನೀವು ನಿಮ್ಮ ಅಭಿಮಾನ ಇರ್ಬೋದು, ನಿಮ್ಮ ಅಭಿಮಾನ ಇರ್ತಿದ್ರೆ ಅವ್ರ ಮನೆಗೆ ಹೋಗಿರ್ರಿ, ನಮಗೆ ತೊಂದರೆ ಇಲ್ಲ. ಆದರೆ ಅಲ್ಲಿ ಶಾಸಕ ಅಂತ ಬಂದಾಗ ನಾವು ಅವರಿಗೆ ಹೇಳಿದ್ದೀವಿ, ಅವ್ರು ಅಲ್ಲದೆ ಹೋಗಿದ್ರೆ ಬೇರೆ ಯಾರ ಆ ಪ್ಲೇಸಲ್ಲಿ ಇದ್ರು ಸಮೇತ ನಾವು ವಿರೋಧ ಪಕ್ಷ ಆಗಿ ನಾವು ಹೇಳೋದೇ ಅದನ್ನು. ಇದನ್ನು ಈ ತಾಲೂಕಿನ ಸಮಸ್ಯೆಗಳನ್ನು ಶಾಸಕರೇ ಬ ಶಾಸಕರೇ ಬಗೆಹರಿಸ್ಬೇಕು, ಅದನ್ನ ನೀವು ಅದನ್ನು ಮಾಡಿರಿ ಅಂತೇಳಿ. ಇವರು ಶಾಸಕರು ಹೇಳೋಕ್ಕಾಗದೆ, ಆ ಸಮಸ್ಯೆ ಬಗ್ಗೆ ಹೇಳೋಕ್ಕಾಗದೆ ಯಾರನ್ನ ಇಲ್ಲಿ ಲೂಟಿ ಹೊಡೆಯ ಅಂಥವ್ರನ್ನ ಫ್ರಾಡ್ಗಳನ್ನು ಕಳಿಸಿ ಇಲ್ಲಿ ಮಾಡ್ತಾರೆ. ಪಾಪ ಅಕ್ಕಪಕ್ಕ ಕೂತಂಥವ್ರು ಅದು ಒಂದು ವಾರದಿಂದ ಅವ್ರಿಗೆ ಹೇಳಿ ಹೇಳಿ ಅವ್ರು ಯಾರೂ ಬರ್ತಿರಲ್ಲ, ಅವರೆಲ್ಲ ನನ್ನ ಸ್ನೇಹಿತರೆ. ಆದರೆ ಅವರು ಪಾಪ ಒಂದು ವಾರದಿಂದ ಹೇಳಿ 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 ಏನೋ ನಿನ್ನೆ ಒಂದು ಡೇಟ್ ತಗೊಂಡು ಬಂದಾರೆ. ಯಾಕಂದ್ರೆ ಇವ್ರಿಗೆ ಪ್ರೆಸ್ ಮೀಟ್ ಮಾಡೋಕ್ಕೂ ಜನ ಇಲ್ಲ, ಇಲ್ಲಿ ಹೆಂಗಾಗಿದೆ.
ಹೇಳ್ಯಾರೆ. ಆಮೇಲೆ ಇವನು ಹೇಳ್ದವ ಯಾರು? ಪಕ್ಷದ ಕಾಗೋಡು ತಿಮ್ಮಪ್ಪನವರ ಸನ್ಮಾನದಲ್ಲಿ ಇಡೀ ತಾಲೂಕಲ್ಲಿ ದುಡ್ಡು ಕಲೆಕ್ಷನ್ ಮಾಡಿ ಕೆಟ್ಟ ಹೆಸರು ತಂದ್ವಿ ಅಂತ ಹೇಳಿ ಕೇಳಕ್ಕೆ ಹೋದ್ರೆ ಏನೋ ಹೇಳಿ ಇದೇ ಪಕ್ಷದವರು ತಾಲೂಕು ಪಂಚಾಯತಿ ಎದುರುಗಡೆ ವಧೆ ಕೊಟ್ಟ, ವಧೆ ತಿಂದವನವ, ಪಬ್ಲಿಕ್ ಸಾರ್ವಜನಿಕರ ಎದುರುಗಡೆ ವಧೆ ತಿಂದವ ಇಲ್ಲಿ ಬಂದು ಹೇಳ್ದವ. ಹಾಗಾಗಿ ಅದನ್ನೆಲ್ಲ ಮುಚ್ಚಿ ಹಾಕೋಕ್ಕೋಸ್ಕರ ಇವ ಈ ಶಾಸಕರು, ತಾಲೂಕಿನ ಶಾಸಕರು ಮೂರು ಬಾರಿ ಆಯ್ಕೆ ಆಗಿದ್ದಾರೆ. ಆದರೆ ಅದನ್ನು ಈ ಸಮಸ್ಯೆ ಬಗ್ಗೆ ಹೇಳಿದ್ದಾರೆ ಹಂಗಾರೆ ಅದಕ್ಕೆ ನಾವು ಯಾವ ರೀತಿ ಕ್ಲಾರಿಫಿಕೇಶನ್ ಕೊಡಬೇಕು, ಅದಕ್ಕೆ ಅದು ಯಾವ ಹಂತದಲ್ಲಿದೆ, ನಾವು ಮುಂದೆ ಏನು ಮಾಡ್ತೀನಿ ಅಂತ ಹೇಳೋದು ಬಿಟ್ಟು ಇಲ್ಲಿ ಯಾರನ್ನೋ ಲೂಟಿಕೋರನ್ನ ಕಳಿಸಿ ಇಲ್ಲಿ ಅವ್ನು ಕಳಿಸಿ ಸ್ಟೇಟ್ಮೆಂಟ್ ಕೊಡೋ ಅಂಥ ಕೆಲಸ ಅಲ್ಲ ಶಾಸಕರೇ. ನಿಮಗಿದು ಶೋಭೆ ತರೋದು ಇಲ್ಲ. ನಿಮ್ಮ ಶಾಸಕರ ಸ್ಥಾನವನ್ನು ಜವಾಬ್ದಾರಿಯಿಂದ ನಿಭಾಯಿಸಿರಿ. ಇಷ್ಟು ದಿವಸ ಅಂತೂ ಆಯಿತು. ಈ ತಾಲೂಕಲ್ಲಿ ಎಷ್ಟು ಸಮಸ್ಯೆಗಳಿದ್ದಾವೆ? ಆ ಇವತ್ತು ಫಾರೆಸ್ಟಿನ ಜಾಗೆ ನೋಟಿಸ್ ಕೊಡ್ತಾ ಇದ್ದಾರೆ, ಅದಕ್ಕೆ ಗಮನ ಇಲ್ಲ. ಹೋಗಿ ಗಿಡ ನೆಡ್ತಾ ಇದ್ದಾರೆ, ಇಲ್ಲ. ಡಿಗ್ರಿ ಕಾಲೇಜಲ್ಲಿ ಎಪ್ಪತ್ತು ಮಕ್ಕಳು ಪಾಪ ಒಂದು ತಿಂಗಳಿಂದ ಪಾಠ ಆಗ್ತಾ ಇಲ್ಲ, ಇದ್ದಾರೆ, ಮನೇಲಿದ್ದಾರೆ. ಅದು ಸ್ಟೇಟ್ ಸಮಸ್ಯೆ ಇರ್ಬೋದು, ಆದರೆ ಇಲ್ಲಿ ತಾಲೂಕಲ್ಲಿ ಬದಲಿ ವ್ಯವಸ್ಥೆ ಮಾಡ್ಬೇಕಾಯ್ತಲ್ಲ. ಯಾರು ಈ ಇರಲಿಲ್ಲ ಹಂಗಾರೆ, ಯಾರು ರಿಟೈರ್ಡ್ ಲೆಕ್ಚರ್ಗಳು ಅಥವಾ ಯಾರನ್ನಾರು ಕರೆಸಿ ಮಾಡ್ಬೇಕಾಯ್ತು. ಈ ಶಾಸಕರ ಜವಾಬ್ದಾರಿ ಅಲ್ವಾ ಅದು? ಇವ್ರಿಗೆ ಜವಾಬ್ದಾರಿ ಹೇಳಿದ ಕೂಡಲೇ ಯಾರನ್ನ ಲೂಟಿಕೋರನ್ನ ಕಳಿಸಿ ಇಲ್ಲಿ ಎಚ್ಚರಿಕೆ ಕೊಡಿಸ್ತಾರೆ ನೀವು ನಮಗೆ. ಹಾಗಾಗಿ ಈ ಈ ಥರದವರು. ಇನ್ನೊಂದು ಕಡೆ ಹೇಳಿದ್ದಾರೆ, ಏ ಇಲ್ಲ ಕಾಂಗ್ರೆಸ್ ನಾವೆಲ್ಲ ಬಿಟ್ಟು ಅವ್ರನ್ನ ಕಳಿಸಿದ್ವು ಅಂತ. ನಾನು ಕಾಂಗ್ರೆಸ್ ಬಿಡೋದು ಹದಿನೈದು ವರ್ಷ ಇದ್ದೆ. ಹದಿನೈದು ವರ್ಷ ಇದ್ದರೆ ಕಾಗೋಡು ತಿಮ್ಮಪ್ಪನವ್ರು ಇದ್ದರು ಕೇಳ್ರಿ, ಇಡೀ ಕಾಂಗ್ರೆಸ್ನವ್ರಿಗೆ ಗೊತ್ತು ಕೇಳ್ರಿ. ನಾವು ಒಂದು ರೂಪಾಯಿ ಯಾರ ಹತ್ರ ಸಾರ್ವಜನಿಕವಾಗಿ ಹಣ ಸಂಗ್ರಹಣೆ ಮಾಡಿ ಕಾರ್ಯಕ್ರಮ ಮಾಡಿರಲ್ಲ. ಹುಟ್ಟಿದಬ್ಬನೂ ಮಾಡಿದ್ವಿ, ಪಕ್ಷದ ಕಾರ್ಯಕ್ರಮವನ್ನು ಬೇಕಾದಷ್ಟು ಮಾಡಿದ್ವಿ. ಆದರೆ ನಿಮ್ಮಂಗೆ ಹುಟ್ಟಿದಬ್ಬ ಮಾಡ್ತೀನಿ ಅಂತ ಐವತ್ತು ಲಕ್ಷ ರೂಪಾಯಿ ಗಟ್ಟಲೆ ಕಲೆಕ್ಷನ್ ಮಾಡಿ ಹೊಡ್ಕೊಂಡು ಹೋಗಿಲ್ಲ ಇಲ್ಲಿಂದ. ನಾನು ಕಾಂಗ್ರೆಸ್ ಪಕ್ಷ ಬಿಟ್ಟದ್ದು ಇಂಥ ಮೂರ್ಖನ ಹತ್ರ, ಇಂಥ ಭ್ರಷ್ಟಾಚಾರಿ ಹತ್ರ, ಇಂಥ ಇವ್ರ ಹತ್ರ ಇರಬಾರ್ದು ಅಂತೇಳಿ, ಇಂಥ ಲೀಡರ್ಶಿಪ್ಪಲ್ಲಿ ನಾವು ಇರಬಾರ್ದು ಅಂತ ನಾವು ಕಾಂಗ್ರೆಸ್ ಪಕ್ಷ ಬಿಟ್ಟು ಬಂದದ್ದು. ಈಗಲೂ ನನಗೆ ಒಳ್ಳೆ ಅಭಿವೃದ್ಧಿ ಮಾಡೋ ಅಂಥವ್ರು, ಒಳ್ಳೆ ಪಕ್ಷದ ಜೊತೆಗೆ ನಮಗೆ ಸಂಸದರು ಒಳ್ಳೆ ಕೆಲಸ ಮಾಡೋರಿದ್ರು, ನಮಗೆ ಮಾಜಿ ಸಚಿವರು ಹಾಲಪ್ಪನವರು ಅಧಿಕಾರ ಇಲ್ಲದೆ ಹೋದರೂ ಸಹ ಈ ಕ್ಷೇತ್ರದ ಬಗ್ಗೆ ಅಭಿವೃದ್ಧಿ ಬಗ್ಗೆ ಗಮನ ಹರಿಸ್ತಾರೆ, ಈ ಕ್ಷೇತ್ರದ ಬಗ್ಗೆ ಸಮಸ್ಯೆಗಳ ಬಗ್ಗೆ ಗಮನ ಹರಿಸ್ತಾರೆ. ಆ ನಿಟ್ಟಿನಲ್ಲಿ ಕಾಗೋಡು ತಿಮ್ಮಪ್ಪನವ್ರ ನಂತರ ಒಬ್ಬರು ಒಳ್ಳೆ ಲೀಡ್ರ್ ಬೇಕಲ್ಲ ಅಂತೇಳಿ ನಾವು ಇವತ್ತು ಹಾಲಪ್ಪನವ್ರ ನಾಯಕತ್ವದಲ್ಲಿ ನಾವು ಪಕ್ಷ ಸೇರು ತಿರುಗಿ ಹೆದರಿ ಮತ್ತೆ ಇಲ್ಲಿ ಪಕ್ಷ ಸೇರಿಬಿಡ್ತಾರೋ ಅಂತ ಉಚ್ಚಾಟನೆ ಮಾಡಿದ್ರೆ ಅದು ನಿನ್ನ ನಿಮ್ಮ ಅವಿವೇಕಿತನ. ಅದು ನಿಮ್ಮಂಥ ಭ್ರಷ್ಟರ ಹತ್ರ, ನಿಮ್ಮ ಹತ್ರ ಈ ಈ ಟಾಟಾ ಮಾಡಿ ಹೋಗೋ ಅಂತಾರ ಹತ್ರ ನಾವು ಲೀಡರ್ಶಿಪ್ಪಲ್ಲಿ ನಾವು ಇರೋ ಅಂತಾರಲ್ಲ, ಆಯಿತಾ? ಆಮೇಲೆ ಮತ್ತೆ ಇನ್ನು ಹೇಳಿದ್ದಾರೆ ಅವ್ರ ಹತ್ರ ಬಿ ಜೆ ಪಿಯವರು ಎಲ್ಲಿದ್ದಾರೆ ಅಂತ ನೋಡಿ, ಇಲ್ಲೆಲ್ಲ ಕೂತಾರೆ, ಎಲ್ಲ ನಮ್ಮ ಹೋಬಳಿಯ ಅದು ಎರಡು ಮೂರು ಪಂಚಾಯತಿಯಲ್ಲಿ ಎಲ್ಲ ಪ್ರಮುಖ ಸ್ಥಾನದಲ್ಲಿ ಇದ್ದಂತೆ ಇವರೆಲ್ಲರೂ. ನನ್ನ ಜೊತೆ ಬಂದವರು ಇದ್ದಾರೆ, ಪ್ಲಸ್ ಬಿ ಜೆ ಪಿಯಲ್ಲಿ ಇದ್ದಾರೆ ಅಂತಲೂ ಇದ್ದಾರೆ. ಯಾವ ಏರಿಯಾದಲ್ಲಿ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಹೋಬಳಿಯಲ್ಲಿ ಹೇಳಿ ಎಷ್ಟು ಜನ ಬಿ ಜೆ ಪಿಯನ್ನು ಸೇರಿಸಿ ನಾವು ಪ್ರೆಸ್ ಮೀಟ್ ಮಾಡಬೇಕು, ಯಾವ ನಾಯಕರ ಜೊತೆ ಸೇರಿ ಪ್ರೆಸ್ ಮೀಟ್ ಮಾಡಬೇಕು ಅಂತೇಳಿ ನಿಮಗೆ ಉಗಿಯೋಕ್ಕೆ ನಮಗೆ ಇಡೀ ಅಷ್ಟು ಬೇಕಾಗಿಲ್ಲ. ನೀವು ಮಾಡೋ ಕೆಲಸಕ್ಕೆ, ಭ್ರಷ್ಟಾಚಾರಕ್ಕೆ, ನಿಮ್ಮ ಅವ್ಯವಹಾರಕ್ಕೆ ಸಾಕು, ಆಯಿತಾ? ಬೇಕು ಅಂದರೆ ಇಡೀ ಹೋಬ ಹೋಬಳಿಯಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ನಾವು ಅದನ್ನೇ ಮಾಡ್ತೀವಿ. ಹೋಬ ಹೋಬಳಿಯಲ್ಲಿ ಪ್ರೆಸ್ ಮೀಟ್ ಮಾಡಿ ಇನ್ನು ಹೋರಾಟನೂ ಸಹ ಪ್ರಾರಂಭ ಮಾಡ್ತೀವಿ. ನಿಮ್ಮ ಬಣ್ಣ ಬಯಲು ಮಾಡ್ತೀವಿ ಬೇರೆ. ಆಮೇಲೆ ಈ ಈ ರೀತಿಯ ಅವರು ಅದೇ ಕ್ಯಾಸೆಟ್ಟು ನಮ್ಮನ್ನೇ ಹೇಳಿದ್ದೆ, ಇನ್ನೇನು ಅವ್ರು ಬಂದರೆ ಅದೇ ಹಳೆ ಹಳೆ ಕ್ಯಾಸೆಟ್ಟು ನಿಮ್ಮ ಕ್ಯಾಸೆಟ್ ಚೋರರಿಗೆ ಅದೇನೋ ಇದ್ರದ್ದು ಹೇಳಿದ್ರಲ್ಲ, ಗಣಪತಿ ಹಬ್ಬದ್ದು, ಗಣಪತಿ ಹಬ್ಬದ್ದು ಕುಣಿಬೇಕು, ಅವ್ರಿಗೆ ಸಪೋರ್ಟ್ ಕೊಡಬೇಕು, ಎಲ್ಲ ಕೊಡ್ಬೇಕು. ಆದರೆ ಅದನ್ನು ಪ್ರಚಾರಕ್ಕಾಗಿ ಮಾಡಬೇಡ್ರಿ ಅಂತ ಹೇಳಿದ್ದು. ನೀವು ಹೊಡೆದಿರೋ ದುಡ್ಡಲ್ಲಿ, ಬಿಟ್ಟಿದ್ದ ದುಡ್ಡಲ್ಲಿ ಅಲ್ಲೋಗಿ ಗಣಪತಿ ಸಂಘದಲ್ಲಿ ಯಾಕೆ ಅಶಾಂತಿ ಸೃಷ್ಟಿ ಮಾಡ್ತೀರಿ ಅಂತ. ಎಷ್ಟು ಜನ ಗಣಪತಿ ಸಂಘದಲ್ಲಿ ನೀವು ಟೀ ಶರ್ಟ್ ನೀವು ಕೊಟ್ಟರೆ ನಾವು ಒಯ್ಯಲ್ಲ ಅಂತ ದುಡ್ಡು ಒಯ್ಯಲ್ಲ ಎಷ್ಟು ಜನ ಇದ್ದಾರೆ? ಎಷ್ಟು ಜನ ಒಯ್ದಿಲ್ಲ? ನಿಮ್ಮ ಅನಿವಾರ್ಯ ಪಾಪ ಗಣಪತಿ ಸಂಘದವ್ರು ಹೋದಾಗ ಎಲ್ಲರೂ ಇರ್ತಾರೆ ಅಂತ ಆ ಕಡೆ ಕಾರ್ಯಕರ್ತರು ಈ ಕಡೆ ಕಾರ್ಯಕರ್ತರು ಬೇಜಾರಾಗುತ್ತೆ ಅಂತ ಆ ಟೀ ಶರ್ಟ್ ಇಸ್ಕೊಂಡು ಎಷ್ಟು ಜನ ಹಾಕಿದ್ದಾರೆ? ಅದನ್ನು ಅಶಾಂತಿ ಸೃಷ್ಟಿ ಮಾಡಬೇಡ್ರಿ ತಾಲೂಕೊಳಗೆ ಅಂತ ಹೇಳಿದರೆ ಅದಕ್ಕೆ ನೀನು ಹಾಕಿ ಕುಣಿ, ನೀವು ಹಾಕಿ ಕುಣೀರಿ ಅಂತ ನಿಮಗೆ ಅವಿವೇಕಿಗಳು ಅಂತ ನಾವು ಹಾಕಿ ಕುಣಿ ಹಾಕಿ. ನಮಗೆ ಒಂದಿಷ್ಟು ಪ್ರಜ್ಞೆ ಇದೆ, ಯಾವ್ಯಾವ ಕಾರ್ಯಕ್ರಮದಲ್ಲಿ ಯಾವ್ಯಾವ್ದಕ್ಕೆ ಕೊಡಬೇಕು, ಯಾವ್ಯಾವ್ದಕ್ಕೆ ಹೇಳಬೇಕು ಅನ್ನೋದು ನಮಗೊಂದು ಪ್ರಜ್ಞೆ ಇದೆ, ಆಯಿತಾ? ನಾವು ಅಂಥವ್ರ ಜೊತೆ ಈಗ ಬೆಳೆದು ಇವ್ರು ಬೆಳೆದು ಬಂದಿರೋ ಹಾದಿ ನಮಗೆ ಗೊತ್ತಿಲ್ವಾ? ಹಾಗಾಗಿ ಇವ್ರು ಶಾಸಕರು ಅದಕ್ಕೆ ಉತ್ತರ ಕೊಡೋಬಿಟ್ಟು ನಾವು ಕೇಳ್ತಿರೋದು ಶಾಸಕರಿಗೆ. ಶಾಸಕರು ಉತ್ತರ ಕೊಡೋಬಿಟ್ಟು ಯಾರಿಗೆ ಹೇಳ್ತಾರೆ? ಶಾಸಕರು ಯಾವಾಗ ಉತ್ತರ ಕೊಟ್ಟಾರೆ? ಈಗ ಎರಡೂವರೆ ವರ್ಷದ ಇವ್ರು ಏನಿದ್ರು ಭ್ರಷ್ಟಾಚಾರ ಮಾಡ್ತಾರೆ ಅದೊಂದೇನಾ? ಇವರಿಗೆ ಭ್ರಷ್ಟಾಚಾರದ ಇವ್ರು ಶಾಸಕರ ಬಗ್ಗೆ ಹೇಳಂಗಿಲ್ಲ ಅಂತೆ. ನಮಗೆ ಎಚ್ಚರಿಕೆ ಕೊಡೋಕ್ಕೆ ಬಂದರೆ ನಿಮ್ಮಂಥ ಶಾಸಕರನ್ನ, ನಿಮ್ಮ ನಾಯಕರನ್ನ, ನಿಮ್ಮಂಥವ್ರನ್ನ ನಾನು ಭಾಳ ಜನ ನೋಡೀನಿ. ನಿನ್ನಂಥವ್ರನ್ನಂತೂ ಭಾಳ ಜನ ನನ್ನ ನೋಡಿ ಹೋಗಿದ್ದಾರೆ ಈಗಾಗಲೇ. ಅವೆಲ್ಲ ಕೈಯು ಬಾಯೆಲ್ಲ ಬಿಟ್ಬಿಡೋಕೆ ನನ್ನ ಹತ್ರ ನಡೆಯಲ್ಲ ಅದು. ಹಾಗಾಗಿ ಶಾಸಕರಿಗೆ ನಾನು ಹೇಳೋದಂದರೆ, ನೀವು ಶಾಸಕರು ಶಾಸಕ ಸ್ಥಾನನ ಜವಾಬ್ದಾರಿಯಿಂದ ನಿಭಾಯಿಸ್ರಿ. ಈ ತಾಲೂಕಿನ ಸಮಸ್ಯೆಗಳಿಗೆ ಮಾಡಿ, ಅದು ಆಗೋದು ಬಿಡೋದು ಬೇರೆ, ಆದರೆ ನಿಮ್ಮ ಜವಾಬ್ದಾರಿ ಅದು. ಈಗ ಐದು ವರ್ಷ ಹಾಲಪ್ಪನವ್ರು ಇರ್ಬೇಕಾದ್ರೆ ಈ ಕ್ಷೇತ್ರ ಅಭಿವೃದ್ಧಿ ಮಾಡಿ ಎಲ್ಲ ಸಮಸ್ಯೆಗಳನ್ನು ಸರ್ಕಾರ ಗಮನಕ್ಕೆ ತಂದು ಸಾಲ್ವ್ ಮಾಡ್ತಾರಲ್ಲ, ಅದರಲ್ಲಿ ಹತ್ತು ಇಪ್ಪತ್ತು ಪರ್ಸೆಂಟ್ ಸಾಲ್ವ್ ಆಗದೇ ಇರ್ಬೋದು ಕಾನೂನು ತೊಡಕಿನಿಂದ, ಆದರೆ ಮಾಡ್ತಾರಲ್ಲ ಎಲ್ಲನೂ. ಇವರಿಗೆ ಹೇಳಿದ ಅವರಿಗೆ ನಾವು ವಿರೋಧ ಪಕ್ಷ ಕಾಂಗ್ರೆಸ್ಸಲ್ಲಿದ್ದೆ, ಹಾಲಪ್ಪನವ್ರ ಬಗ್ಗೆ ಬಿ ಜೆ ಪಿಯವ್ರ ಬಗ್ಗೆ ನಾವು ಹೇಳ್ದಾಗ ಅವರು ಅದನ್ನು ಇದೇ ಇದೇ ರೀತಿ ಬಂದು ನಮಗೆ ಹೆದರಿಕೆ ಆಗ್ತಿದ್ರ, ಎಚ್ಚರಿಕೆ ಕೊಡ್ತಿದ್ರ. ಅವ್ರು ಹೌದು ಹಿಂಗೆ ಮಾಡಿ ಸರಿ ಆಯಿತು ಅಂತೇಳಿ ಅದ್ರ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದು ಅದ್ರ ಬಗೆಹರಿಸಂಥ ಪ್ರಯತ್ನ ಮಾಡ್ತಿದ್ರು ಅದನ್ನು. ಹಾಗಾಗಿ ಅದನ್ನು ಯಾರ್ಯಾರು ಗಮನಕ್ಕೆ ತರಬೇಕಾಯ್ತು ಅವ್ರ ಗಮನಕ್ಕೆ ತರಾರ ಅವರು. ಇವರು ಇಲ್ಲಿ ನನಗೆ ಇಲ್ಲಿ ಬಂದು ನಮ್ಮ ಪಕ್ಷದವರಿಗೆ ಹೆದರಿಕೆ ಆಗ್ತಾರೆ, ಬಿ ಜೆ ಪಿಯವರಿಲ್ಲ ಇವರೆಲ್ಲ ಬಂದರೆ ಚೇಲಾಗಳು ಅಂತ. ನೀನು ಯಾರು ಅಲ್ಲಿ ಹೋದರು? ನಮಗ್ಯಾರೋ ಅಭಿಮಾನಕ್ಕೆ ಬಂದಾರ ಸಾಕಷ್ಟು ಜನ ಈಗಲೂ ಇದ್ದಾರೆ. ನನಗೆಲ್ಲ ಪಕ್ಷದಲ್ಲೂ ಇದ್ದಾರೆ. ಮುಂದಿನ ದಿನಗಳಲ್ಲಿ ನೀನು ಹಿಂಗೆ ಹೇಳಿದ್ರೆ ನೀನು ಮೊನ್ನೆ ಅಕ್ಕಪಕ್ಕ ಕೂತಿದ್ದಲ್ಲ ಅವ್ರನ್ನೇ ಕರ್ಸಿ ಪ್ರೆಸ್ ಮೀಟ್ ಮಾಡ್ತೀನಿ. ಆ ಇದು ಗೌರವ ನನಗೆ ಇದೆ ಈಗಲೂ. ನೀನೇ ನಿನಗೆ ಪ್ರೆಸ್ ಮೀಟ್ ಮಾಡೋಕ್ಕೆ ವಾರಗಟ್ಟಲೆ ಬೇಕಾಯ್ತು ನಾಲ್ಕು ಜನ ಕರ್ಸೋಕ್ಕೆ. ಅದು ಶಾಸಕರ ಹತ್ರ ಫೋನ್ ಮಾಡ್ಸ್ಕೊಂಡು ಬಂದಿದ್ಯಾ ಇಲ್ಲಿ. ಹಾಗಾಗಿ ಇಂಥವೆಲ್ಲ ಬೂಟ ಅಡಿಕೆಗಳನ್ನು ಬಿಟ್ಬಿಡ್ರಿ, ಬಿಟ್ಟು ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಗಮನ ಹರಿಸ್ರಿ. ಇಂಥವ್ರನ್ನೆಲ್ಲ ವಾದ ಹೊರಗಾಕ್ಲಿ ಹೋಗಲಿ ಅಂತ ಪಕ್ಷಕ್ಕೆ ಕೆಟ್ಟ ಹೆಸರು ತರ್ತೀರಿ ಅಂತ ಪಬ್ಲಿಕ್ಕಾಗಿ ವಧೆನೂ ಕೊಟ್ಟಾರೆ, ಆಯಿತಾ? ಅದೇನು ಗೊತ್ತಿಲ್ವ ಹಂಗಾರೆ ತಾಲೂಕಲ್ಲಿ ನಮಗೆ? ದಿನಗಳಲ್ಲಿ ನಮ್ಮ ಹಾಲಪ್ಪನವರ ಸಾಹೇಬರ ನೇತೃತ್ವದಲ್ಲಿ, ಅವ್ರ ನಾಯಕತ್ವದಲ್ಲಿ ನಾವು ಇದೆಲ್ಲವನ್ನೂ ಕ್ರೋಢೀಕರಿಸಿ ಹೋರಾಟ ಮಾಡ್ತೇವೆ. ಈಗಾಗಲೇ ಒಂದು ಮೂವತ್ತು ಎಕರೆನ ಏನೋ ಸಾಗರದಲ್ಲಿ ಒಳ್ಳೆ ಆ, ಸಾಗರ ಟೌನ್ ವ್ಯಾಪ್ತಿ ಇರೋಂಥದ್ದು ಮಾಡೋಕ್ಕೆ ಹೊರಟಿದ್ರಂತೆ, ಅದೆಲ್ಲ ನಿಂತಿದೆ. ಅದು ಇದೇ ಥರ ಎಷ್ಟಾಗಿದೆಯಾ ಇದು ನೋಡ್ರಿ. ಈಗ ಇದನ್ನ ಮಾಹಿತಿ ಹಕ್ಕಲ್ಲಿ ಮಾಹಿತಿ ಹಕ್ಕಲ್ಲಿ ಕೊಟ್ಟರೆ ಎ ಸಿ ಆಫೀಸಲ್ಲಿ ಇಲ್ಲ ಅಂತ ಕೊಟ್ಟಿದ್ದಾರೆ. ಇದು ಅಲ್ಲಿ ಆಗಿಲ್ಲ. ನಾವು ಅಲ್ಲಿ ತಿಳಿದ ಪ್ರಕಾರ ಅದು ಬಗರ್ಹುಕುಮು ಬೇರೆ ಯಾರ ಖರೀದಿ ಮಾಡಿದ್ದಾರೆ. ಖರೀದಿ ಮಾಡಿ ಮೂರ್ನಾಲ್ಕು ವರ್ಷಕ್ಕೆ ಹೆಂಗೆ ದಾಖಲೆ?
ಪತ್ರಿಕಾ ಹೇಳಿಕೆಯಲ್ಲಿ ಆನಂದಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗುರುರಾಜ್, ಉಪಾಧ್ಯಕ್ಷರಾದ ಮೂಕಾಂಬಿಕಾ, ಮ್ಯಾಮ್ಕೋಸ್ ನಿರ್ದೇಶಕರಾದ ಬರ್ಮಣ್ಣ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರಾದ ಧನರಾಜ್, ಗಂಗಾಧರಪ್ಪ ಗೌಡ್ರು, ಗ್ರಾಮ ಪಂಚಾಯತ್ ಸದಸ್ಯರಾದ ಪರಮೇಶಿ ಕಣ್ಣೂರು, ಶಿವಕುಮಾರ್, ಎಸ್ಸಿ ಎಸ್ಟಿ ಮೋರ್ಚಾ ಅಧ್ಯಕ್ಷರಾದ ರವಿಕುಮಾರ್, ಪಟೇಲ್ ರೇವಪ್ಪ, ಪ್ರಮುಖರಾದ ರೇವಪ್ಪ ಹೊಸ್ಕೊಪ್ಪ, ಬೂದ್ಯಪ್ಪ ಹೊಸ್ಕೊಪ್ಪ, ಗಣಪತಿ ಕಾನ್ಗೋಡು, ದೇವರಾಜ್, ಚಂದ್ರು, ದೇವರಾಜ್ ಎಡೆಹಳ್ಳಿ, ಗುರು ಮದ್ಲೇಶ್ವರ, ಹಿರಿಯಣ್ಣ ಸಂಗಣ್ಣನಕೆರೆ, ನಾಗರಾಜ ಕಣ್ಣೂರು, ರೇವಪ್ಪ ಹಿರಿಯಡ್ಕ, ಪ್ರಕಾಶ್ ಮಧ್ಯಕಣ್ಣೂರು, ನಾಗರಾಜ್, ಚಂದ್ರು ಸಂಗಣ್ಣನಕೆರೆ, ಅರವಿಂದ ತಳಗೆರೆ, ಗಂಗಾಧರ ಎಡೆಹಳ್ಳಿ ಹಾಗೂ ಇನ್ನಿತರ ಪಕ್ಷದ ಪ್ರಮುಖರು ಉಪಸ್ಥಿತರಿದ್ದರು.